ಏನಿದು POSH, ಏನಿದು SheBox? ಕೆಲಸದ ಸ್ಥಳದಲ್ಲಿ ಮಹಿಳೆಯರ ಮೇಲಿನ ಲೈಂಗಿಕ ಕಿರುಕುಳ ತಡೆಗಟ್ಟುವಿಕೆ ಕಾಯ್ದೆ. ಇದು ಭಾರತದಲ್ಲಿ ಮಹಿಳೆಯರನ್ನ ಕೆಲಸದ ಸ್ಥಳದಲ್ಲಿ ಲೈಂಗಿಕ ತೊಂದರೆಯಿಂದ ರಕ್ಷಿಸುವ ಉದ್ದೇಶದಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ಜಾರಿಗೆ ಬಂದ ಕಾನೂನು. POSH, prevention of sexual harassment ಕಾಯ್ದೆಯ ಔಪಚಾರಿಕ ಹೆಸರು. ಕೆಲಸದ ಸ್ಥಳದಲ್ಲಿ ಮಹಿಳೆಯರ ಲೈಂಗಿಕ ತೊಂದರೆ ಅಥವಾ ಅದಕ್ಕೆ ನಿರೋಧ ಆಗಿರ್ಬೋದು, ನಿಷೇಧ ಆಗಿರ್ಬೋದು ಅಥವಾ ಪರಿಹಾರಕ್ಕೆ ಸಂಬಂಧಪಟ್ಟಂತಹ ಕಾಯ್ದೆ. ಇನ್ನು SheBox ಎಂಬುದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯದಿಂದ ಎರಡ್ ಸಾವಿರದ ಹದಿನೇಳರಲ್ಲಿ ಪರಿಚಯಿಸಿದ ಆನ್ಲೈನ್ ದೂರು ನಿರ್ವಹಣಾ ವ್ಯವಸ್ಥೆ. ಇದು POSH ಕಾಯ್ದೆಯ ಅಡಿಯಲ್ಲಿ ಕೆಲಸದ ಸ್ಥಳದಲ್ಲಿ ಲೈಂಗಿಕ ತೊಂದರೆ, ಅದು ದೈಹಿಕ ಸಂಪರ್ಕ ಆಗಿರ್ಬೋದು, ಲೈಂಗಿಕ ಪ್ರಸ್ತಾಪಗಳಾಗಿರ್ಬೋದು, ಲೈಂಗಿಕ ಟಿಪ್ಪಣಿಗಳು ಅಥವಾ ಮೆಸೇಜ್ಗಳಾಗಿರ್ಬೋದು, ಪೋರ್ನೋಗ್ರಫಿ ತೋರಿಸುವಂತಾಗಿರ್ಬೋದು ಅಥವಾ ಯಾವುದೇ ಅನಾವಶ್ಯಕ ಲೈಂಗಿಕ ನಡವಳಿಕೆಯನ್ನ ಒಳಗೊಂಡಂತಹ ದೂರುಗಳನ್ನ H T T P S colon double slash Shebox dot W C D dot government in ಇದು ಅಧಿಕೃತ ವೆಬ್ಸೈಟ್. ಇದರ ಮೂಲಕ ದೂರು ಸಲ್ಲಿಸಲು ಸಹಾಯ ಮಾಡುತ್ತೆ. ತಪ್ಪು ದೂರುಗಳಿಗೆ ಇಲ್ಲಿ ಶಿಕ್ಷೆಯನ್ನು ನೀಡಬಹುದು. ಆನ್ಲೈನ್ ಮೂಲಕ ದೂರು ಸಲ್ಲಿಕೆ ಆಗಿರೋದ್ರಿಂದ ಅದನ್ನ ಟ್ರ್ಯಾಕ್ ಮಾಡುವಂಥದ್ದು ಅಥವಾ ಕನ್ನಡ ಸೇರಿದಂತೆ ಹಲವು ಭಾಷೆಗಳಲ್ಲಿ ಇರೋದ್ರಿಂದ ಗ್ರಾಮೀಣ ಮಹಿಳೆಯರಿಗೂ ಕೂಡ ಇದು ಸಹಾಯ. ಈ ಕಾಯ್ದೆಯು ಎಲ್ಲ ರೀತಿಯ ಉದ್ಯೋಗಗಳು ಮತ್ತು ಅದರ ಸ್ಥಳಗಳು, ಅಧಿಕೃತ ಕಚೇರಿ ಆಗಿರ್ಬೋದು, ವರ್ಕ್ ಫ್ರಮ್ ಹೋಮ್ ಅಥವಾ ಪ್ರಯಾಣದಲ್ಲಿ ಆಗಿರ್ಬೋದು, ಈ ರೀತಿ ಎಲ್ಲ ಸ್ಥಳವನ್ನು ಮತ್ತು ಉದ್ಯೋಗವನ್ನು ಕೂಡ ಒಳಗೊಂಡಿರುತ್ತದೆ. ದೂರು ಸಲ್ಲಿಸಿದ ತೊಂಬತ್ತು ದಿನಗಳಲ್ಲಿ ವಿಚಾರಣೆಯನ್ನ ಮುಗಿಸಬೇಕು. ಇದರಲ್ಲಿ ಗೌಪ್ಯತೆಯನ್ನ ಕಾಪಾಡುವುದು ಕೂಡ ಮುಖ್ಯವಾದದ್ದು. ಈಗ ಇದು ವಿವಾದಕ್ಕೊಳಗಾಗಿರೋದು ರಾಜಕೀಯ ಪಕ್ಷಗಳನ್ನ ಈ ಕಾಯ್ದೆಯಿಂದ ಹೊರಗಿಟ್ಟು ತನ್ನದೇ ಈ ಹಿಂದಿನ ತೀರ್ಪಿಗೆ ವ್ಯತಿರಿಕ್ತ ಆದೇಶ, ಅಂದ್ರೆ ದುಡಿಯುವ ಸ್ಥಳದ ವ್ಯಾಪ್ತಿಗೆ ರಾಜಕೀಯ ಪಕ್ಷಗಳು ಒಳಪಡಲ್ಲ ಅನ್ನೋದು. ಇದಕ್ಕೆ ಸುಪ್ರೀಂ ಕೋರ್ಟ್ ಸಮಜಾಯಿಷಿಯನ್ನು ಕೊಟ್ಟಿದೆ. ಅದೇನಂದ್ರೆ, ಒಂದು ವೇಳೆ ರಾಜಕೀಯ ಪಕ್ಷಗಳನ್ನ ಇದರ ವ್ಯಾಪ್ತಿಗೆ ಒಳಪಡಿಸಿದ್ರೆ ದೂರುಗಳ ಮಹಾಪೂರವೇ ಹರಿದು ಬರಲಿದೆ, ಕಾಯ್ದೆಯ ದುರ್ಬಳಕೆ ಆಗುವ ಸಾಧ್ಯತೆ ಹೆಚ್ಚು ಅನ್ನೋದು. ಮತ್ತು ಈ ವಿಚಾರದಲ್ಲಿ ರಾಜಕೀಯ ಪಕ್ಷಗಳು ಸ್ವಯಂ ಶಿಸ್ತು ಕಾಯ್ದುಕೊಳ್ಳೋದು ಒಳಿತು ಎನ್ನುವ ಸಲಹೆಯನ್ನು ನೀಡಿದೆ. ಹತ್ತಕ್ಕಿಂತ ಹೆಚ್ಚು ಉದ್ಯೋಗಿಗಳಿರುವ ಸಂಸ್ಥೆಗಳು ಐಸಿಸಿ ಅಂದ್ರೆ ಅಂತರ್ಗತ ದೂರು ಸಮಿತಿಯನ್ನ ರಚಿಸಬೇಕು. ಇದರಲ್ಲಿ ಮಹಿಳಾ ಸದಸ್ಯರನ್ನ ಹೆಚ್ಚಾಗಿ ಇರಿಸಬೇಕು ಅನ್ನೋ ನಿಯಮ ಇದೆ. ಅನೇಕ ಸಂಸ್ಥೆಗಳು ಐಸಿಸಿಯನ್ನ ಇನ್ನೂ ರಚಿಸಿಲ್ಲ. ಅನುಪಾಲನೆಯ ಕೊರತೆಯಿಂದ ಆಟಗಳ ಒಕ್ಕೂಟಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಐಸಿಸಿಯನ್ನ ರಚಿಸಿಲ್ಲ. ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಂತಹ ಹತ್ತಾರು ಗಂಭೀರ ಕೊರತೆಗಳನ್ನ ಎತ್ತಿ ಹಿಡಿದಿದೆ. ಇನ್ನು ಹತ್ತಕ್ಕಿಂತ ಕಡಿಮೆ ಮಹಿಳಾ ಉದ್ಯೋಗಿಗಳಿರುವ ಸಂಸ್ಥೆಗಳಿಗೆ ಜಿಲ್ಲಾ ಅಧಿಕಾರಿಯಿಂದ ಎಲ್ಸಿ ಅಂದ್ರೆ ಬಾಹ್ಯ ಸ್ಥಳೀಯ ಸಮಿತಿಯನ್ನು ರಚಿಸಲಾಗುತ್ತೆ. ಈ ಕಾಯ್ದೆ ಮತ್ತು ಪೋರ್ಟಲ್ ಮಹಿಳಾ ಸುರಕ್ಷತೆಗೆ ಮಹತ್ವದಾದ್ರಿಂದ ಮಹಿಳೆಯರಿಗೆ ಮಾತ್ರ ರಕ್ಷಣೆ ನೀಡುತ್ತದೆ ಎಂದು ಲಿಂಗ ಸಮಾನತೆ ವಿರೋಧಿಗಳು ಆರೋಪಿಸುತ್ತಿದ್ದಾರೆ. ಕಾಯ್ದೆಯು ತಪ್ಪು ದೂರುಗಳಿಗೆ ದಾರಿಯಾಗದಿರಲಿ, ಪುರುಷರಿಗೆ ಅನ್ಯಾಯ ಆಗದಿರಲಿ, ಉತ್ತಮ ರೀತಿಯಲ್ಲಿ ಜಾರಿಗೆ ಬರಲಿ. ಏನೇ ಆದ್ರೂ ಏನೇ ಬಂದ್ರೂ ಉತ್ತಮ ರೀತಿಯಲ್ಲಿ ನಿರ್ವಹಣೆ ಆದ್ರೆ ಮಾತ್ರ ಎಲ್ಲದಕ್ಕೂ ಒಂದರ್ಥ ಅಲ್ವಾ?
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.